ಇವತ್ತೇನು ನಿಮ್ಮ ಸಾಗುವಳಿ ಚೀಟಿ ಕೊಟ್ಟಿಲ್ಲ, ಖಾತೆ ಆಗಿಲ್ಲ, ಇವೆಲ್ಲ ಹಾಕೊಂಡಿದ್ದೀರಲ್ಲ ಬದಲಾವಣೆಯಲ್ಲಿ. 2 ತಿಂಗಳು ಸಮಾಧಾನವಾಗಿದ್ದರೆ ನನಗೆ ನಂಬಿಕೆ ಇದೆ, ಈ ಬಾರಿ ಜನತಾದಳದ ಸರ್ಕಾರ ಅಧಿಕಾರಕ್ಕೆ ಬರ್ತಕ್ಕಂಥದ್ದು ಯಾವ ಅನುಮಾನ ಇಲ್ಲ. ಈಗಾಗಲೇ ನಾನು ಪಂಚರತ್ನ ರಥಯಾತ್ರೆಯ ಮುಖಾಂತರ ಸುಮಾರು 75 ವಿಧಾನಸಭಾ ಕ್ಷೇತ್ರಗಳಿಗೆ ಪ್ರವಾಸ ಏನು ಮಾಡಿದ್ದೇನೆ. ಇವತ್ತು ತಿಪಟೂರು ಜಿಲ್ಲೆಯ ತಿಪಟೂರಿನ ತಾಲೂಕಿನಲ್ಲಿ ಇವತ್ತಿನ ದಿನ ನಾನು ಸುಮಾರು ಒಂದು 25-30 ಹಳ್ಳಿಗಳ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಅಲ್ಲಿ ಇವತ್ತು ಪಂಚರತ್ನ ರಥಯಾತ್ರೆಯ 76ನೇ ಕಾರ್ಯಕ್ರಮ ನಾಳೆ ಬೇಲೂರಿನಲ್ಲಿದೆ. ಮುಂದಿನ ಏಪ್ರಿಲ್ 2ನೇ ತಾರೀಕಿನವರೆಗೆ ಈ ಕಾರ್ಯಕ್ರಮ ಏನಿದೆ. 26ನೇ ತಾರೀಕು ಮೈಸೂರಿನ ಚಾಮುಂಡೇಶ್ವರಿಯ ತಪ್ಪಲಿನಲ್ಲಿ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲೇ ಒಂದು 100 ಎಕರೆ ಜಾಗದಲ್ಲಿ 10 ಲಕ್ಷ ಜನ ನಮ್ಮ ರೈತರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೀನಿ. 26 ಸಾಯಂಕಾಲ ಅದು ಚುನಾವಣೆಯ ಅರ್ಧ ಕೆಲಸ ಅವತ್ತಾಗಬೇಕಾಗಿದೆ. ಈಗ ಅರ್ಧ ಕೆಲಸ ಪಂಚರತ್ನ ರಥಯಾತ್ರೆಯಲ್ಲಿ ತಮ್ಮ ತುರುವೇಕೆರೆಗೆ ಬಂದಾಗಲೂ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಅಭಿಮಾನಿಗಳು, ದೇವೇಗೌಡರ ಅಭಿಮಾನಿಗಳು ಬಹುಶಃ ಇತಿಹಾಸ ಕ್ರಿಯೇಟ್ ಮಾಡಿದ್ರಿ ಅವತ್ತು ತುರುವೇಕೆರೆಯಲ್ಲಿ. ಎಲ್ಲ ಕಡೆ ಅತ್ಯಂತ ಅದ್ಭುತವಾಗಿ ಕಾರ್ಯಕ್ರಮ ಏನು ನಡೆದಿದೆ. ಉತ್ತರ ಕರ್ನಾಟಕ ಭಾಗದಲ್ಲೂ ಇದೇ ರೀತಿ ಇದೆ. ಅದರಿಂದ ಇವತ್ತು ರೈತರು ಬರ್ತೇನಣ್ಣ, ರೈತರು ಇವತ್ತು ಇಡೀ ರಾಜ್ಯದಲ್ಲಿ ನೊಂದಿದ್ದಾರೆ, ಇಡೀ ರಾಜ್ಯದಲ್ಲಿ ಇವತ್ತು. ಅದರಿಂದ ನಮ್ಮ ಕೊಬ್ಬರಿ ಬೆಳೆಗಾರರಿಗೆ ಯಾವ ಒಂದು ಸಮಸ್ಯೆ ಇಟ್ಕೊಬಿಟ್ಟು ಕೊಬ್ಬರಿ ಹಟ್ಟದಲ್ಲಿ ಇನ್ನೊಂದು 2 ತಿಂಗಳು ಇಟ್ಟರೆ ತೊಂದರೆ ಇಲ್ವಲ್ಲ, 2 ತಿಂಗಳು ಇಲ್ಲ ಅಂದರೆ 3 ತಿಂಗಳು ಇಡ್ಬೋದು. ಮಾರಾಟ ಮಾಡೋಕ್ಕೆ ಹೋಗ್ಬೇಡಿ, ಯಾರಿಗೂ ಏನೋ ಅರ್ಜೆಂಟು ಅಂತೇಳಿ ಮಾರಾಟ ಮಾಡಬೇಡಿ. ನಿಮಗೇನು 15,000 ರೂಪಾಯಿ ಹೇಳಿದ್ದೀರಿ, 15,000 ರೂಪಾಯಿ ಕೊಡ್ಸೋದು ನನ್ನ ಜವಾಬ್ದಾರಿ. ಅದರಿಂದ ಈಗ ಏನೋ ಮನೇಲಿ ಕಷ್ಟ ಅದು ಇದು ಅಂತೇಳಿ ಎಲ್ಲ ಮಾರ್ಕೆಟಲ್ಲಿ ಸಾಲ ತಗೊಂಡಿದ್ದೀವಿ ಅಂತೇಳಿ ಮಾರಾಟ ಸಿಕ್ಕಿದ ರೇಟಿಗೆ ಕೊಡೋಕೆ ಹೋಗಬೇಡಿ. ಏನು ಕೊಬ್ಬರಿ ಏನು ಇನ್ನೂ 3-4 ತಿಂಗಳಿಟ್ಟರು ಇನ್ನೂ ಏನು ತೊಂದರೆ ಇಲ್ಲ. ಅದರಿಂದ ನಿಮ್ಮ ನಿರೀಕ್ಷೆ ಏನಿದೆ ನೆರವೇರಿಸ್ಕೊಡ್ತೀನಿ. ಈ ಒಂದು ಮುಂದಿನ ದಿನಗಳಲ್ಲಿ ನಾನು ಸರ್ಕಾರದ ಕೆಲವು ಯೋಜನೆಗಳೇ ಬೇರೆ, ಈ ರಾಜ್ಯದಲ್ಲಿ ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಆಡಳಿತ ಬೇರೆ. 75 ವರ್ಷದಲ್ಲಿ ನಾನು ಒಂದು ಅವಧಿಗೆ 5 ವರ್ಷದ ಸರ್ಕಾರ ಕೇಳಿರೋದು. ನಾನು ಮೊನ್ನೆ ಸನ್ಮಾನ್ಯ ದೇವೇಗೌಡರಿಗೆ ಮಣಿಪಾಲ್ ಹಾಸ್ಪಿಟಲ್ ಕೈ ಹಿಡ್ಕೊಂಡು ಒಂದು ಮಾತು ಹೇಳಿದೆ, ನೀವು 60 ವರ್ಷ ರಾಜಕೀಯ ಮಾಡಿದ್ರಿ, ರೈತರು ರೈತರು ಅಂತ ಹೋರಾಟ ಮಾಡಿದ್ರಿ, ನಿಮ್ಮ ಕೈಲಿ ಸಾಧನೆ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಅವ್ರಿಗೆ ಸಿಕ್ಕಿದ್ದು ಒಂದು 3-4 ವರ್ಷ ಅಷ್ಟೇ ಅಧಿಕಾರ. 10 ತಿಂಗಳು ಪ್ರಧಾನಮಂತ್ರಿ ಇದ್ದರು, 18 ತಿಂಗಳು ಮುಖ್ಯಮಂತ್ರಿ ಇದ್ದರು. ನಾನು ನನ್ನ ಹೋರಾಟ ಇರೋದು ನಿಮಗೋಸ್ಕರ ಹೋರಾಟ ಮಾಡ್ತಾಯಿದ್ದೀನಿ, ನಿಮ್ಮ ಆಸೆನ ನೆರವೇರಿಸ್ಕೊಡ್ತೀನಿ. ನೀವೇನು ರೈತರ ಪರವಾಗಿ ಕನಸು ಕಂಡಿದ್ರಿ, ಈ ನಾಡಿನ ಬಡವರ ಪರವಾಗಿ ಕನಸು ಕಂಡಿದ್ರಿ, ಅದಕ್ಕೆ ನಾನು ಹೋರಾಟ ಇದೆ. ನನ್ನ ಆರೋಗ್ಯ ಲೆಕ್ಕಿಸ್ತೇನೆ ಹೋರಾಟ ಮಾಡ್ತಾಯಿದ್ದೀನಿ. ನನ್ನ ಜನಕ್ಕೆ ಏನು ಕೆಲಸ ಮಾಡದೆ ನಿಮ್ಮ ಆಸೆಗಳೇನಿತ್ತು ಅದನ್ನು ಈಡೇರಿಸ್ತೆ ಅಂತಕ್ಕಂಥ ನೋಡೋಕೆ ನೀವು ಬದುಕಿರಬೇಕು. ನೀವು ಕನಸು ಮನಸ್ಸಿನಲ್ಲಿ ಮನಸ್ಸಿನಲ್ಲೂ ಯೋಚನೆ ಮಾಡಿ ನಿಮ್ಮ ಜೀವಕ್ಕೆ ಅಪಾಯ ತನಕ ಬರೋದು.
ना मन जाना गंजटी जाता यंग मैन लकना फंक्शन है चलता तो क्या सीएम इब्राहिम आना रामनगर फंक्शन वहाँ से जाती वो एरिया उन्होंने कम करते होती वहाँ नहीं रहते नहीं
ಶಿವ ಅಷ್ಟು ಸುಲಭವಾಗಿ ನಿಮ್ಮನ್ನು ಕರ್ಕೊಳ್ಳೋದಿಲ್ಲ, ನನಗೆ ಗೊತ್ತಿದೆ. ನನಗೆ ನಿಮ್ಗೆ ಇನ್ನೂ ಭಾಳ ಕೆಲಸ ಇದೆ. ನಮ್ಮ ರೈತರನ್ನ ನಿಮ್ಮ ಕನಸೇನಿತ್ತು ಅದನ್ನು ಈಡೇರಿಸೋವರೆಗೆ ನಿಮ್ಮ ಮಕ್ಕಳು ಏನು ಮಾಡಿದ್ರು ನಾನಂತೂ ಮಾಡೋಕ್ಕಾಗಲಿಲ್ಲ, ನನ್ನ ಮಕ್ಕಳು ಏನು ಮಾಡಿದ್ರು ಅಂತಲಾದರೂ ಕಣ್ಣಾರೆ ನೋಡಲಿಕ್ಕೆ ನೀವು ಬದುಕಿರಬೇಕು ಅಂತೇಳಿ ಮಾತು ತಗೊಂಡಿದ್ದೀನಿ ಅವ್ರ ಹತ್ರ ಮಣಿಪಾಲ್ ಹಾಸ್ಪಿಟ್ಲು.
रिंग रिंग रिया करना
ಆದ್ದರಿಂದ ನನ್ನ ಹೋರಾಟ ಇರೋದು ನನ್ನ ರೈತರನ್ನ ಉಳಿಸ್ಬೇಕು, ನಮ್ಮ ಬಡವ್ರನ್ನ ಉಳಿಸ್ಬೇಕು.
मिला के गाड़ी पैसे दे डाल तो डालेगा कौन से तुम्हारे गट्टू बहुत तुम्हारा गट्टू के साथ हमारे जितने हमारे कौम जो साथ डाल ले रम्या मिला पैसे दे डाल गाड़ी सुरेश नंग डाले खाना गाड़ी कर लेते ना गाड़ी पैसा में माइलेज दे डाल तुम्हें कौन से गाड़ी कर ले बराबर।
ನನಗಿಲ್ಲಿ ಬರೀ ಒಕ್ಕಲಿಗರು ಅಂತ ಅಲ್ಲ, ದಲಿತರಿರಲಿ, ಮುಸಲ್ಮಾನ್ ಬಂಧುಗಳಿರಲಿ, OBC ಇರಲಿ, ಯಾವ ಕಮ್ಯುನಿಟಿ ಇರಲಿ, ಎಲ್ಲ ಕುಟುಂಬಗಳು ನೆಮ್ಮದಿಯಿಂದ ಬದುಕಬೇಕು ಅಂಥ ಕಾರ್ಯಕ್ರಮ ತರಬೇಕು ಅಂತ ಹೇಳಿ ಸವಾಲು ಸ್ವೀಕಾರ ಮಾಡಿ ಹೊರಟಿದ್ದೇನೆ ಇವತ್ತು. ಅದರಿಂದ ನಾನು ನಿಮಗೆ ಹೇಳೋದು ಮಾರ್ಗ ಮಧ್ಯದಲ್ಲಿ, ಯಾಕೆಂದರೆ ನಾನು ಇಲ್ಲಿ ಭಾಳ ಸುದೀರ್ಘವಾಗಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
आज आज कॉम्प्लेट चुकाई ना वहाँ से जाती आज उसे के
ನನಗೊಂದು ಸವಾಲು ಇಟ್ಕೊಂಡು ಹೊರಟಿದ್ದೇನೆ. ಆ ಸವಾಲನ್ನು ನಾನು ಈಡೇರಿಸಬೇಕಾದ್ರೆ ನೀವು ನನಗೆ ತುರುವೇಕೆರೆಯಲ್ಲಿ ಬಾರಿ ಜನತಾದಳದ ಅಭ್ಯರ್ಥಿ ಕೃಷ್ಣಪ್ಪನವ್ರು ಗೆಲ್ಲಬೇಕು.
हाँ।
ಇಲ್ಲಿ ಕೃಷ್ಣಪ್ಪನವ್ರ ಅಭ್ಯರ್ಥಿ ಅಲ್ಲ, ನಮ್ಮ ಕುಮಾರಣ್ಣ ಅಭ್ಯರ್ಥಿ ಅಂತ ತೀರ್ಮಾನ ಮಾಡಿ. ಕೃಷ್ಣಪ್ಪನವ್ರನ್ನೂ ನೀವು ಲೆಕ್ಕ ಹಾಕಬೇಡಿ, ಕುಮಾರಣ್ಣಂಗೆ ಓಟ್ ಹಾಕ್ತೀವಿ ಅಂತ ತೀರ್ಮಾನ ಮಾಡಿ ಒಂದು ಅವಕಾಶ, 5 ವರ್ಷದ ಸಂಪೂರ್ಣ ಸರ್ಕಾರ. ನಾನು ಇನ್ನೊಬ್ಬರ ಮನೆ ಬಾಗಿಲು ಹೋಗಬಾರ್ದು. ಕಾಂಗ್ರೆಸ್ಸು BJP ಜೊತೆ ಸೇರಿ ಸರ್ಕಾರ ಮಾಡಿದ್ರೆ ಉಪಯೋಗ ಬರಲ್ಲ ಅದು. ನನಗೆ 5 ವರ್ಷ ಸಂಪೂರ್ಣ ಸರ್ಕಾರ ದೊರಕಿದ್ರೆ ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧೀಜಿಯವರು ಅವತ್ತು ಸ್ವಾತಂತ್ರ್ಯ ತಂದಾಗ ಯಾವ ಭಾರತವನ್ನು ಅವರು ಕನಸ್ಕೊಂಡಿದ್ರು ಈ ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ, ಅದರಲ್ಲಿ ಓದ್ತಾ ಗೊತ್ತಾಗ್ತದೆ ಏನೇನಿದೆ ಅಂತೇಳಿ. ಇವತ್ತು ಪ್ರತಿ ಕುಟುಂಬಗಳ ಬದುಕು ಯಾವ ರೀತಿ ಇರಬೇಕು ಅಂತಕ್ಕಂಥ ಅವತ್ತಿನ ದಿನ ಅವ್ರ ಕನಸೇನಿದೆ ಸಂವಿಧಾನ ರಚನೆ ಮಾಡಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದಿರಲಿ, ಮಹಾತ್ಮ ಗಾಂಧೀಜಿಯವರ ಹೋರಾಟ ಇರಲಿ, ಅದೆಲ್ಲವನ್ನ ನಾನೇನು ಗಮನಿಸಿದ್ದೇನೆ. ಇವತ್ತು ಈ ರಾಜ್ಯ, ನಾನು ದೇಶ ಹೇಳೋದಿಲ್ಲ, ನಮ್ಮ ರಾಜ್ಯದಲ್ಲಿ 5 ವರ್ಷದ ಸರ್ಕಾರ ನಿಮ್ಮ ಆಶೀರ್ವಾದದಲ್ಲಿ ನನ್ನ ಕೈಗೆ ಒಂದು ಅವಕಾಶ ಸಿಕ್ಕಿದ್ರೆ 5 ವರ್ಷದಲ್ಲಿ ಸಂಪೂರ್ಣಗೊಳಿಸದೇ ಇದ್ದರೆ ಈ ಪಕ್ಷನೇ ವಿಸರ್ಜನೆ ಮಾಡ್ತೀನಿ ಅಂತ ಹೇಳಿದ್ದೇನೆ. ಅದರಿಂದ ಒಂದು ಅವಕಾಶವನ್ನು ನಮ್ಮ ಪಕ್ಷಕ್ಕೆ ನೀವು ನೀಡಿ. ನನ್ನ ರೈತರು ಎಂದೂ ಬೀದಿಗೆ ಬರಬಾರ್ದು, ನಮಗೆ ಅದು ತೊಂದರೆ ಆಯಿತು ಇದು ತೊಂದರೆ ಆಯಿತು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ನಿಮಗೆ ಎಕರೆಗೆ ಪ್ರತಿ ವರ್ಷ ಮಳೆಗಾಲ ಪ್ರಾರಂಭ ಆದಾಗ ಎಕರೆಗೆ 10,000 ರೂಪಾಯಿನ ನೀವು ಬ್ಯಾಂಕಲ್ಲಿ ಸಾಲ ತಗೋಬೇಕಾಗಿಲ್ಲ, ಉಚಿತವಾಗಿ ನಾನು ರೈತರಿಗೆ ಕೊಡ್ತೀನಿ. ಎಕರೆಗೆ 10,000 ರೂಪಾಯಿ, 10 ಎಕರೆ ಇದ್ದರೆ 1 ಲಕ್ಷ ರೂಪಾಯಿ ಕೊಡ್ತೀನಿ. ರಸಗೊಬ್ಬರ ಖರೀದಿ ಮಾಡಲಿಕ್ಕೆ ನೀವು ಬೆಲ್ಲ ಸಾಲ ಮಾಡಬೇಡಿ, ಸರ್ಕಾರವೇ ದುಡ್ಡು ಕೊಡ್ತೀವಿ ಉಚಿತವಾಗಿ. ಇಲ್ಲಿ ಅವರೆಂಥದ್ದು ಹೇಳೋರದಿರಲಿ, ಅದೆಲ್ಲ ನಾನು ಚರ್ಚೆ ಮಾಡಲ್ಲ. ಈಗ ನಮ್ಮ ಯುವಕರಿಗೆ ಯಾರಿಗೆ ಉದ್ಯೋಗ ಇಲ್ಲ, 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿ ಫೇಲ್ ಆಗಿದ್ರು ನಿಮಗೆ 2 ವರ್ಷ ಪ್ರತಿ ತಿಂಗಳು 4,000 ರೂಪಾಯಿ ಕೊಡ್ತೀವಿ. ಅದು ಅಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ 26ನೇ ತಾರೀಕು. ಕೆಲವೆಲ್ಲ ಪ್ರೋಗ್ರಾಮ್ನ ನಾನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ರಚನೆ ಮಾಡ್ತಾ ಇದ್ದೇನೆ. ಆದರೆ ಸುಮ್ಮನೆ 4,000 ಕೊಡೋದಿಲ್ಲ. ನಿಮಗೆ 2 ವರ್ಷದಲ್ಲಿ ಒಂದು ಟ್ರೈನಿಂಗ್ ಕ್ಯಾಂಪ್ಗಳೇನು ಇಡ್ತೀವಿ, ನಿಮಗೆ ಟ್ರೈನಿಂಗು ಕೊಟ್ಟು ಸ್ಕಿಲ್ ಲೇಬರ್ನ ಕೆಲಸ ಮಾಡಲಿಕ್ಕೆ ಟ್ರೈನಿಂಗ್ ಕೊಟ್ಟು ಕೆಲಸನೂ ನಿಮಗೆ ಒದಗಿಸ್ಕೊಡ್ತೀವಿ ಸರ್ಕಾರದಿಂದಲೇ. ಕೆಲಸ ಕೊಡೋವರೆಗೆ 4,000 ರೂಪಾಯಿ ಕೊಡ್ತೀನಿ ಯುವಕರಿಗೆ. 5ನೇ 8ನೇ ತರಗತಿ 10ನೇ ತರಗತಿ ಫೇಲ್ ಆದಂಥವ್ರಿಗೂ ಸೇರಿದಾಗೆ. ಇದು ನನ್ನ ಕೆಲವು ಕಾರ್ಯಕ್ರಮ. ಈ ಬಾರಿ ಇಡೀ ದೇಶ ಕಣ್ಣೆತ್ತು ನೋಡಬೇಕು, ಆ ರೀತಿ ಕಾರ್ಯಕ್ರಮ ಒಂದು ಸರ್ಕಾರ ಯಾವ ರೀತಿ ಮಾಡ್ಬೋದು ಅಂತಕ್ಕಂಥ ಚಿಂತನೆ ಮಾಡ್ತಾ ಇದ್ದೇನೆ ನಾನು. ಇದಕ್ಕೆಲ್ಲ ಸುಮಾರು 2.5 ಲಕ್ಷ ಕೋಟಿ ಹಣ ಸಂಗ್ರಹಿಸಬೇಕಾಗಂತ ಹೇಳಿ ಜನಗಳ ಮೇಲೆ ತೆರಿಗೆ ಹಾಕಲ್ಲ. ಇರ್ತಕ್ಕಂಥ ನಮ್ಮ ಈಗಿನ ಆದಾಯದಲ್ಲಿ ಯಾವ ರೀತಿ ಕಾರ್ಯಕ್ರಮ ಕೊಡ್ಬೋದು ಅಂತಕ್ಕಂಥದ್ದು ಪ್ರತಿದಿನ ನನ್ನ ಚಿಂತನೆ ಇದೇ ಕೆಲಸ ಇರೋದು. ನಾನು ಹಳ್ಳಿ ಕಡೆ ಸುತ್ಕೊಂಡ್ಬಂದಿದ್ದೀನಿ ಉತ್ತರ ಕರ್ನಾಟಕದಲ್ಲಿ. ಇವತ್ತು ಆ ಎರಡು ಹೊತ್ತಿನ ಕೂಲಿ ಸಿಗದೆ ವರ್ಷಕ್ಕೆ ತಿಂಗಳಿಗೆ ಒಂದು 5 ದಿವಸ 6 ದಿವಸ ಕೆಲಸ ಸಿಗ್ತದೆ ಹೆಣ್ಣು ಮಕ್ಕಳಿಗೆ. ಇನ್ನು ಉಳಿದ ದಿವಸ ಗಂಜಿ ಕುಡಿದು ಮಲಗಬೇಕು ಅಂತಾರೆ. ಇವತ್ತು ಹಳ್ಳಿ ಹಳ್ಳಿ ಮೇಲೆ ಹೋಗಿ ಸುತ್ಕೊಂಡ್ಬಂದಿನಿ, ಏನಿದೆ ದೇಶ ಈ ರಾಜ್ಯ ಅನ್ನೋದನ್ನು ನೋಡಿದ್ದೀನಿ ನಾನು. ಅದರಿಂದ ಇವತ್ತು ನೀವೇನು ಮಾರ್ಗ ಮಧ್ಯದಲ್ಲಿ ಬಂದೆ, ನನ್ನ ಮೇಲೆ ವಿಶ್ವಾಸ ಇಡಿ. ಇನ್ನು 3 ತಿಂಗಳು ಸಮಾಧಾನವಾಗಿರಿ. ನನಗೆ ನಂಬಿಕೆ ಇದೆ, ತಾಯಿ ಚಾಮುಂಡೇಶ್ವರಿ ಈ ಬಾರಿ ಜನತಾದಳಕ್ಕೆ ಆಶೀರ್ವಾದ ಮಾಡಿ ನಿಮ್ಮ ಬದುಕನ್ನು ಸರಿಪಡಿಸ್ಕೊಡ್ಲಿಕ್ಕೆ ಎಲ್ಲ ರೀತಿಯ ಒಂದು ನಿಮ್ಮ ಪರವಾದ ಸರ್ಕಾರ ಬರುತ್ತೆ. ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ಕೃಷ್ಣಪ್ಪಣ್ಣನಿಗೆ ಇವೆಲ್ಲ ಬಿಟ್ಟುಬಿಟ್ಟು ಮೊದಲು ಹಳ್ಳಿ ಮೇಲೆ ರೈತರ ಕಷ್ಟ ಸುಖ ನೋಡ್ಕೊಂಡು ಹೊರಡು ಅಂತ ಹೇಳಿ ನಾನು ದಯವಿಟ್ಟು ನಿಮ್ಮೆಲ್ಲರಿಗೂ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಇದು ನಮ್ಮ ವಿಶ್ವಣ್ಣ ಅವರು BJP ಅಧ್ಯಕ್ಷರು ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ, ಅವರಿಗೆ ತುಂಬ ಹೃದಯದ ಸ್ವಾಗತ, ಒಳ್ಳೇದಾಗಲಿ. ನನಗೆ 26ನೇ ತಾರೀಕು ಇದು ಮೈಸೂರಿಗೆ ಕನಿಷ್ಠ 15-20 ಸಾವಿರ ಜನ ತುರುವೇಕೆರೆಯಿಂದ ಬರಬೇಕು. ಅವತ್ತು 10 ಲಕ್ಷ ಜನ ಕಾರ್ಯಕ್ರಮದಲ್ಲಿ ನಮ್ಮ ರೈತರು ಸೇರಿಸಬೇಕು ಅಂತ ಇದ್ದೀನಿ. ದೇಶದ ಇತಿಹಾಸದಲ್ಲಿ ಏನವ ಏನವ ಏನವ.